ಸೈಡ್ಗೆ ಹಾಕು.
ಮೇವ್ ಕಟ್ಟಿದಾರಲ್ಲ ಅದ್ ನೋಡಿ, ಭುಜಕ್ಕೆ ಕಟ್ಟಿದ್ದಾರೆ, ಹೊಟ್ಟೆಗೆ ಭುಜಕ್ಕೆ ಹಾಕಿ.
ಸ್ನೇಹಿತರೆ ನಮಸ್ತೆ. ನೋಡಿ, ಆ, ಈ ಸರ್ಕಾರ ಅದೆಷ್ಟು ಕಣ್ಣು ಮುಚ್ಕೊಳ್ತಿದೆ ಅಂತ ಅಂದ್ರೆ, ಸುಮಾರು ಏಳೆಂಟು ಗಾಡಿಗಳು ಬರ್ತಾ ಇತ್ತು. ಒಂದ್ ಗಾಡಿ ಹಿಡಿದ ತಕ್ಷಣ ಅಲ್ಲಿಂದ ಯಾರು ಇನ್ಫಾರ್ಮೇಶನ್ ಕೊಟ್ರು ಅಂತ ಇಲ್ಲ, ಆ ಅಷ್ಟು ಗಾಡಿಗಳು ಹಂಗೆ ಹೋದ್ವು. ಎಂಟೆಂಟು ಏಳೆಂಟು ದನಗಳನ್ನ ತುಂಬಿಕೊಂಡು ಒಂದೊಂದು ಟಾಟಾ ಏಸ್ ನಲ್ಲಿ. ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರ್ಲಿ. ಇನ್ನೊಂದು ನಾನು ಹೇಳ್ತೀನಿ, ಆರ್ ಟಿ ಓದೋರು ಮತ್ತೆ ಟ್ರಾಫಿಕ್ ಪೊಲೀಸ್ನವರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಹೇಳಿ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿ ಪದೇ ಪದೇ ಫೈನ್ ಹಾಕ್ತಾರಲ್ಲ, ಈ ಅಕ್ರಮವಾಗಿ ಗೋಸಾಗಾಣಿಕೆ ಮಾಡೋರು ಕಸಾಯಿಖಾನೆಗೆ ಗೋವನ್ ತಗೊಂಡು ಹೋಗ್ತಾರಲ್ಲ, ಇವರಿಗೆ ಫೈನ್ ಹಾಕಲ್ಲ, ಈ ಗಾಡಿಗಳ ಕಣ್ಣಿಗೆ ಬೀಳಲ್ವಾ? ಬನ್ನಿ ತೋರಿಸ್ತೀನಿ. ಗಾಡಿ ನಂಬರ್ ಎಲ್ಲಿದೆ ನೋಡಿ ಇಲ್ಲಿ. ನಾನು ನಾನು ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ, ಮಾನ್ಯ ಕಮಿಷನರ್ನಲ್ಲಿ, I ಜಿಯಲ್ಲಿ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಸರ್ಕಾರ ಯಾವುದೇ ಇರಲಿ, ನೀವೇನ್ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿ. ಇಡೀ ಗಾಡಿನಲ್ಲಿ ಇದು ಬಂದಿದೆ, ಹಾಸನ್ ಸಿಟಿಯಿಂದ ಬಂದಿದೆ. ನಾನು ಕೇಳಿಸ್ತೀನಿ ಎಲ್ಲಿಂದ ಬಂತು ಅಂತ. ನಿಮಗೆ ಎಲ್ಲಿಂದ ಕಾಣಿಸ್ತದೆ? ಎಲ್ಲಾರು ಕಾಣಿಸ್ತಿದ್ಯಾ? ಬನ್ನಿ, ಇದ್ರೊಳಗೆ ಎಷ್ಟು ಕ್ರೂರವಾಗಿ ಅದೆಷ್ಟು ವಿ- ಇದಾಗಿ ತುಂಬಿಕೊಂಡು ಹೋಗ್ತಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಕೊಡಿ ಒಂದ್ಸಲ ನೀವು ನೋಡಿ ಅದೆಷ್ಟು ಹಿಂಸಾತ್ಮಕವಾಗಿ ತುಂಬಿಕೊಂಡು ಹೋಗ್ತಿದ್ದಾರೆ ಅಂತ ನೋಡಿ. ಇಷ್ಟು ಹಿಂಸೆ ಕೊಟ್ಟು ಇವನ್ ತುಂಬಿಕೊಂಡು ಹೋಗ್ತಿದಾರಲ್ಲ ಇಷ್ಟೊಂದು ದನಗಳನ್ನ, ಇದು ಕಾನೂನು ಬಾಹಿರ ಅಲ್ವಾ? ಕಾನೂನಿನಲ್ಲಿ ಇದಕ್ಕೆ ಪರ್ಮಿಷನ್ ಇದೆಯಾ? ಇದು ಕಾನೂನಿನ ಚೌಕಟ್ಟಿನಲ್ಲಿ ನಡೀತಾ ಇದೆಯಾ? ಬನ್ನಿ ಈಗ ಅಣ್ಣ ಬನ್ನಿ ಇಲ್ಲಿ. ಗಾಡಿ ಲೋಡ್ ಆಗಿದ್ದೆ ಎಲ್ಲಿ? ಕರೆಕ್ಟ್ ಆಗಿ ಹೇಳಿ. ಗಾಡಿ
ಹಾಸನ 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 ಹಾಸನ
ಹ? ಹಾಸನದ ಹತ್ರ ಎಲ್ಲಿ ಲೋಡ್ ಆಯ್ತು?
ಸಂತೆ ಒಳಗೆ ಲೋಡ್ ಆಗಿತ್ತು.
ಹಾಸನ್ ಸಂತೆ ಒಳಗ್ ಲೋಡ್ ಆಗಿದೆ. ಹಾಸನ್ ಸಂತೆಯಿಂದ ಬಂದಿದೆ ಅಲ್ವಾ? ಇದಕ್ಕೆ ಗಾಡಿ ಎಫ್ ಸಿ ಯಾಕೆ ರನ್ನಿಂಗ್ ಇಲ್ಲ?
ಎಫ್ ಸಿ ಗಾಡಿ ಈಗ ತಗೊಂಡಿರೋದು ನಮ್ಮ ಹೆಸರು ಮಾಡ್ಸ್ಕೊಳಕ್ಕೆ ಅಂತ ಎಲ್ಲಾನು ಕೊಟ್ಟಿದ್ವಿ
ರನ್ನಿಂಗ್ ಯಾಕಿಲ್ಲ ಅಂತ. ರನ್ನಿಂಗ್ ಇಲ್ದೇ ಇರೋ ಗಾಡಿ, ಎಫ್ ಸಿ ರನ್ನಿಂಗ್ ಇಲ್ದೇ ಇರೋ ಗಾಡಿನ ಹೆಂಗ್ ಓಡಿಸ್ತೀರಾ?
ಸರ್. ರನ್ನಿಂಗ್ ಐತ?
ಇನ್ಸೂರೆನ್ಸ್ ಎಫ್ ಸಿ ಎಲ್ಲಿ ರನ್ನಿಂಗ್ ಇದೆ? ಇನ್ಸೂರೆನ್ಸ್ ಎಲ್ಲಿ ರನ್ನಿಂಗ್ ಇದೆ? ನಿಮಗ್ ಪರ್ಮಿಷನ್ ಇದೆಯಾ ಗೋ ತಗೊಂಡೋಗ್ಲಿಕ್ಕೆ? ಪರ್- ಪರವಾನಗಿ ಇದೆಯಾ?
ಪರ್ಮಿಷನ್ ಇಲ್ಲ.
ಪರ್ಮಿಷನ್ ಇಲ್ದೆ ಇಷ್ಟು ಗೋವನ್ನ ಯಾಕೆ ತುಂಬ್ತೀರಿ ಅಂತ ಕೇಳಿದೆ.
ಅಲ್ಲ, ಅದು ತಪ್ಪು ನಮ್ದು, ತಪ್ಪು, ಇಷ್ಟೊಂದು ತುಂಬಾ ತಪ್ಪು.
ಹ್ಮ್ ನೀವು ಹಾಲ್ ಕುಡ್ದಿದ್ದೀರಾ ತಾನೇ ಅದ್ರದ್ದು?
ಹಾಲು ಕೊಡ್ತದ ದಿವಸ ಇಲ್ಲ ಅಂತ ಹೇಳಕ್
ಮತ್ತೆ ಮೊಸರು ಮಜ್ಜಿಗೆ ತುಪ್ಪ ತಿಂದಿದ್ದೀರಲ್ವಾ ಅಣ್ಣ?
ತಿಂದಿದ್ವಿ ಇಲ್ಲ ಅನ್ನಕ್ಕಲ್ಲ.
ಮತ್ತೆ ಹಂಗ್ ತುಂಬ್ಕೊಂಡು ಹೋದ್ರೆ ಅದ್ ಹೆಂಗ್ ಹೇಳಿ?
ನಾವು ರೈತ ನಾವು ರೈತರೇ, ಏನ್ ಮಾಡ್ತಾರೆ ನಾವ್ ಈಗ ಹದಿನೈದು ದಿನ ಆಯ್ತು ಗಾಡಿ ತಗೊಂಡು ಅಷ್ಟೇ.
ಮತ್ತೆ
ನಾವು ಇಲ್ಲೇ ದಂಡಿಗೆ ನಡೀತು ಗಾಡಿದು.
ಹಾ,
ಅದೇ ಹೊಡಿಬಿಡೋಣ, ಈಗ ಅದೇ ನೋಡಿದೀವಿ. ಹದಿನೈದು ದಿನ ಆಯ್ತು, ಇಪ್ಪತ್ತು ದಿನ ಆಯ್ತು.
ಈಗ ಇಲ್ಲಿಂದ ಎಲ್ ಲೋಡ್ ಆಗುತ್ತೆ, ಕಂಟೈನರ್ ಎಲ್ ಲೋಡ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ವಾ?
ಸಾ ನಮ್ದು ನಾವ್ ಹದಿನೈದು ದಿನ ಆಯ್ತು ಇದೇ ಫಸ್ಟ್ನೇ ಲೋಡ್ ತುಂಬಿರೋದು. ನಾವ್ ಇನ್ನು ದನ ಇದ್ರ ಅಡಿಕೆ ಇದೇ ಫಸ್ಟ್ನೇ ಲೋಡ್ ತುಂಬಿರೋದು.
ಹಾ
ನಾವ್ ಎಮ್ಮೆ ಮಾರಕ್ ಹೋಯ್ದು ಎಮ್ಮೆ ಮಾರಿದು ಖಾಲಿ ಹೋಯ್ತೈತೆ, ತುಂಬ್ಕೊಂಡೋಗ್ ಬಂದು ತುಂಬ್ಕೆ ಬಂದು ಅಷ್ಟೇ. ನಾವ್ ಇದು ಹೊಡೆದ್ರೆ ನಮ್ಗೆ ಜೀವನ ಮಾಡ್ಬೇಕಾಗಿಲ್ಲ. ನಮ್ಮಪ್ಪನ ಬೇಜಾನ್ ಸಂಪಾದನೆ ಮಾಡೇನೆ.
ಹಾ
ಖಾಲಿ ಹೋಯ್ತೈತೆ, ತುಂಬ್ಕೊಂಡೋಗ್ ಬಂದು ತುಂಬ್ಕೆ ಬಂದು ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಇದ್ದಿಲ್ಲ.
ಇದನ್ನ ಎಲ್ಲಿಗ್ ತಗೊಂಡು ಹೋಗ್ತಾ ಇದೀವಿ, ಏನಕ್ ತಗೊಂಡು ಹೋಗ್ತಾ ಇದೀವಿ ಅನ್ನೋ ಮಾಹಿತಿ ಕೂಡ ಇಲ್ಲ. ಗೊತ್ತಾ ಇದೆ ಇದು ಏನಕ್ಕೆ ಹೋಗ್ತಾ ಇದೆ ಅಂತ?
ಗೌಡಿಗೆರಿಗೆ ಕಿತ್ತಾಕಿಂದ್ರು ಸಹ ಅಷ್ಟೇ.
ಗೌಡಗೆರೆ ಕಿತ್ತಾಕದಷ್ಟೇ. ಏನಕ್ಕೆ, ಎಲ್ಲಿಗೆ?
ನಮ್ಗೆ ಗೊ- ಇದು
ಈಗ ನಿಮ್ ಹಿಂದೆ ಗಾಡಿಗಳು ಬಂದ್ವಲ್ಲ ಉಳ್ದವು, ಅವೆಲ್ಲ ಇಲ್ಲ.
ನಮ್ಗೇನ್ ಗೊತ್ತಾ ಎಲ್ಲಿಗೆ ಹೋದೋ ಅಂತ ನಮಗೆ ಇದ್ ಮಾಡಿದೀವಾ?